ದಿನದ ವಾಗ್ದಾನ: ಮೊದಲಿಗಿಂತ ನಿಮ್ಮನ್ನು ಉತ್ತಮ ಸ್ಥಿತಿಗೆ ತರುವನು. ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ 36ನೇ ಅಧ್ಯಾಯ 11ನೇ ವಾಕ್ಯ. ಈ ವಾಗ್ದಾನದಂತೆ ನಾವು ಕಳ್ಕೊಂಡಿರುವುದನ್ನೆಲ್ಲ ಕರ್ತನು ತಾನೇ ನಮಗೆ ಹಿಂತಿರುಗಿಸಿಕೊಡಲಿ ಮತ್ತು ಹೀನ ಸ್ಥಿತಿಯಲ್ಲಿದ್ದಂಥ ನಮ್ಮನ್ನು ಕರ್ತನು ತಾನೇ ಉತ್ತಮ ಸ್ಥಿತಿಗೆ ತರಲಿ. ಇದನ್ನು ನಂಬುವವರು ಮಾತ್ರ ಆಮೇನ್ ಅಂತೇಳಿ ಕಮೆಂಟ್ ಮಾಡಿರಿ. ದೇವರು ತಾನೇ ಎಲ್ಲ ವಿಷಯಗಳಲ್ಲಿ ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ದೇವರು ತಾನೇ ನಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್, ಆಮೇನ್.
ನೆನೆಸಲು ಸ್ತೋತ್ರದಿ ಹಾಡುವೆನಾ. ನೀ ನನ್ನ ಪ್ರೀತಿಸಲು ನಾ ಯೋಗ್ಯನೋ ರಾಜ.